Hi friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ. ಸೊ ಎಷ್ಟೊತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿ ಇವಾಗ ರಾತ್ರಿ 1 ಗಂಟೆ ಆಗಿದೆ. ಸೊ ರೆಸ್ಟ್ ಮಾಡ್ತಿಲ್ಲ ಫ್ರೆಂಡ್ಸ್, ಹಾಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಏನೋ ದೇವ್ರ ಮನೆಯೂ ಕ್ಲೀನ್ ಮಾಡಿಲ್ವಲ್ಲ, ಸೊ ಹಾಗಾಗಿ ಫಸ್ಟ್ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಬಿಡ್ತೀನಿ, ಆಮೇಲೆ ಅಲ್ಲಿ ಜಾಗ ಮಾಡ್ಕೊಂಡು ಮಾಡ್ಕೊಳ್ಳೋಣ. ಬನ್ನಿ, ಬೇಗ ಬೇಗ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ.
ದೇವ್ರ ಸಾಮಾನೆಲ್ಲ ಫಸ್ಟ್ ತೊಳ್ಕೊಂಡಿದ್ದೀನಿ. ಸೊ ತೊಳ್ಕೊಂಡು ಒರೆಸ್ಕೊಂಡು ಗಂಧ ಅರ್ಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ. ಹಾಗೆ ಫೋಟೋಗಳು ಕೂಡ ಗಂಧ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಳ್ಬೇಕು. ಸೊ ಬೇಗ ಬೇಗ ಮಾಡ್ಕೊಬೇಕು ಫ್ರೆಂಡ್ಸ್. ರಾತ್ರಿ ಟೈಮ್ ಎಷ್ಟೊತ್ತಿಗೆ ಹೋಗುತ್ತೋ ಹೆಂಗೆ ಹೋಗುತ್ತೋ ಗೊತ್ತಾಗಲ್ಲ, ತುಂಬ ಬೇಗ ಹೋಗುತ್ತೆ. ಇದೆಲ್ಲ ಹೂವು ತಂದಿದ್ದೀನಿ ಫ್ರೆಂಡ್ಸ್, ಶೋ ಗಿಡದು ಆ ಕಡೆ ಈ ಕಡೆ ತರಬಾರ್ದು ಅಂತ ಅಂದ್ಕೊಂಡು ಹಾಗೆ ಲಾಸ್ಟ್ ಮೂಮೆಂಟಲ್ಲಿ ತೊಗೋಣ ಅಂತ ನಮ್ಮ ಮನೆಯವ್ರಂದರು. ಸೊ ತೊಗೊಂಡು ಇದು ಹೂವು ಫ್ರೆಂಡ್ಸ್ ಕಟ್ಟೋದಕ್ಕೆ ಆಗೋದಿಲ್ಲ, ಇದು ಒಂಥರ ಶಾಮಂತೆ ಅಲ್ವಾ, ಸೊ ಹಾಗಾಗಿ ಇದು ಕಟ್ಟೋದಕ್ಕೆ ಆಗಲ್ಲ. ಟ್ರೈ ಮಾಡಿದೆ, ಸೊ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಕಟ್ಟೋದು. ಸೊ ಅದಕ್ಕೆ ಕಟ್ಕೊಳ್ಳೋದು ಬೇಡ, ಕೋಣಿಸ್ಕೊಂಬೇಡ ಅಂತ ಒಂದು ಸತಿ ಡಿಸೈಡ್ ಮಾಡಿಕೊಂಡೆ. ರೋಸ್ ಕಡಿಮೆ ಇತ್ತು ಫ್ರೆಂಡ್ಸ್, ರೋಸ್ ಒಂದು ಸ್ವಲ್ಪ ಜಾಸ್ತಿ ಇದ್ದಿದ್ರೆ ಈ ಎಲ್ಲೋ ಜೊತೆಗೆ ರೋಸು ಹಾಕಿ ಕೋರಿಸ್ಕೊಳ್ತಾ ಇದ್ದೆ. ಆವಾಗ ತುಂಬ ಚೆನ್ನಾಗಿ ಕಾಣ್ತಿತ್ತು combination yellow with red. So yellow ಜಾಸ್ತಿ ಇದ್ದಿದ್ದರಿಂದ ಸೊ ಬರೀ ಅದನ್ನೇ ಇದು ಮಾಡಿ ಕೋರ್ಸ್ಕೊಳ್ತಾ ಇದ್ದೀನಿ. ಸೊ ಕಟ್ಟೋದಕ್ಕೆ ಹೋದರೆ ಅದು ಆಗ್ತಿರ್ಲಿಲ್ಲ ಫ್ರೆಂಡ್ಸ್, ತುಂಬಾ ತುಂಬ ಕಷ್ಟ ಆಗ್ತಿತ್ತು. ಸೊ ಹೂವು ಎಲ್ಲ ಕಟ್ಟೋಷ್ಟರಲ್ಲಿ 1 ಅವರ್ ಆಗೋಯಿತು ಫ್ರೆಂಡ್ಸ್, ಕೋರ್ಸ್ಕೊಂಡೆಲ್ಲ ಇದು ಮಾಡೋಷ್ಟರಲ್ಲಿ. ಸೊ ನಾನು ಕಟ್ಟಿರೋದೇ ತೊಗೊಂಬಂದ್ಬಿಡ್ಬೇಕಿತ್ತು, ನಾನು ಮರ್ತೋಗ್ಬಿಟ್ಟೆ. ನಮ್ಮ ಮನೆಯವ್ರು ಯಾರಿಗೋ ಹೇಳಿದ್ದೀನಿ ಅಂತಂದರು, ಅವರು ಕೂಡ ಸಿಗಲಿಲ್ಲ ಅಂದ್ಕೊಂಡು ಬಿಡಿ ಹೂವನೇ ತಂದುಬಿಟ್ಟಿದ್ರು. ಸೊ ಇದೇ 1 ಅವರ್ ಟೈಮ್ ಹಿಡ್ದೋಯ್ತು ಫ್ರೆಂಡ್ಸ್ ನನಗೆ. ಸೊ ಅದರಿಂದನೇ ಸ್ವಲ್ಪ ಲೇಟ್ ಆಯಿತು. ಸೊ ಫ್ರೆಂಡ್ಸ್, ಹೂವೆಲ್ಲ ಕೊಡಿಸ್ಕೊಂಡಿದ್ದಾದಮೇಲೆ ದೇವ್ರ ಮನೆ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಸಾಕು ಅಂದ್ಕೊಳ್ತೀನಿ, ಇನ್ನು ಆಮೇಲೆ ಟೈಮ್ ಇದ್ದರೆ ಬೇಕಾದರೆ ಇನ್ನೂ ಒಂದು ಸ್ವಲ್ಪ ಹೂವು ಹಾಕ್ಕೊಳ್ಳೋಣ ಅಂದ್ಕೊಂಡು. ಸೊ ಟೈಮ್ ತುಂಬ ಹೋಗಿತ್ತು ಫ್ರೆಂಡ್ಸ್. ಒಂದು ಟೇಬಲ್ ಇಟ್ಕೊಂಡು ಟೇಬಲ್ ಮೇಲೆ ಈ ಥರ ಕುಬೇರ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಅಷ್ಟದಳ ಅದು ಕೂಡ ಹಾಕ್ಕೋಬೋದು ರಂಗೋಲಿ, ಅದು ಚೆನ್ನಾಗಿರುತ್ತೆ. ನಾನು ಹೋದ ವರ್ಷ ಅದನ್ನು ಹಾಕಿದ್ದೆ, ಈ ವರ್ಷ ಕುಬೇರ ರಂಗೋಲಿ ಹಾಕ್ತಾಯಿದ್ದೀನಿ. ಸೊ ಯಾವುದಾದ್ರೂ ಹಾಕ್ಕೋಬೋದು ಫ್ರೆಂಡ್ಸ್, ಯಾವುದಾದ್ರು ಒಂದು ರಂಗೋಲಿ. ಅದು ಅಕ್ಕಿ ಹಸಿಟ್ಟಲ್ಲಿ ಹಾಕ್ಕೊಳ್ಬೇಕು, ರಂಗೋಲಿ ಪುಡಿಯಲ್ಲಿ ಹಾಕ್ಕೊಳ್ಬಾರ್ದು. ನಾನು ಅಕ್ಕಿ ಹಸಿಟ್ಟಲ್ಲಿ ಹಾಕ್ಕೊಂಡಿರೋದು. ಆಮೇಲೆ ಇಲ್ಲಿ ಒಂದು ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಫಸ್ಟು ಸ್ವಸ್ತಿಕ್ ಬರಿಬೇಕು, ಆಮೇಲೆ ಅರ್ಶಿನ ಕುಂಕುಮ ಹಾಕ್ಕೋಬೇಕು. ನಾನು ಮರ್ತೋದೆ, ಅದಕ್ಕೆ ಫಸ್ಟು ಅರ್ಶಿನ ಕುಂಕುಮ ಹಾಕಿ ಆಮೇಲೆ ಸ್ವಸ್ತಿಕ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಥರ ಚೊಂಬು ಕಳಶ ರೆಡಿ ಮಾಡಿಕೊಂಡು ಅದಕ್ಕೂ ಗಂಧ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ನೀಟಾಗಿ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಅದ್ರ ಒಳಗಡೆ ಅರ್ಶಿನ ಕುಂಕುಮ, ಆಮೇಲೆ ಹೂವುಗಳು ಒಂದು ಎಲೆ ಹಾಕ್ಕೊಳ್ತಾ ಇದ್ದೀನಿ, ವೀಳ್ಯದೆಲೆ. ಆಮೇಲೆ ಡ್ರೈ ಫ್ರೂಟ್ಸ್ದು ಕಲ್ಸಕ್ಕರೆದು ಇದು ಬಂದಿರುತ್ತೆ ಫ್ರೆಂಡ್ಸ್, ಒಂದು ಪ್ಯಾಕೆಟಲ್ಲಿ ಗಂಧಿ ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನು ಹಾಕ್ಕೊಂಡು ಆಮೇಲೆ ಕಮಲದ ಬೀಜ ಮತ್ತು ಅಚ್ಚ ಕರ್ಪೂರ ಮತ್ತು ಜಾವತ್ ಪೌಡರ್ ಇದಿಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಬೆಳ್ಳಿದು ಯಾವ್ದಾದ್ರು ಕಾಯಿನು ಇಲ್ಲ ಗೋಲ್ಡದು ಯಾವುದಾದ್ರು ಓಲೆನೋ ಉಂಗುರನೋ ಏನಾದರೂ ಹಾಕ್ಕೊಳ್ಬೋದು. ನಾನು 5 ರೂಪಾಯಿದು ಒಂದು ಕಾಯಿನ್ ಹಾಕ್ಕೊಂಡೆ ಅಷ್ಟೇ. ಸೊ ಇದೆಲ್ಲ ಹಾಕ್ಕೊಂಡು ಆಮೇಲೆ ಅಕ್ಷತೆ ಇರುತ್ತಲ್ಲ ಫ್ರೆಂಡ್ಸ್, ಅಕ್ಷತೆನೂ ಹಾಕ್ಕೊಳ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ದಾರ ಕೂಡ ಕಟ್ಕೊಳ್ತಾ ಇದ್ದೀನಿ. ಇದು ಯಾವಾಗ ಕಟ್ಟಬೇಕು ಏನೋ ಗೊತ್ತಾಗಲಿಲ್ಲ ನನಗೆ, ಮುಖವಾಡ ಇಟ್ಬಿಟ್ಟು ಕಟ್ಟಬೇಕಾ ಇಲ್ಲ ಈಗಲೇ ಕಟ್ಟಬೇಕಾ ಅಂತ. ಸೊ ಫಸ್ಟೇ ಕಟ್ಕೊಳ್ತಾ ಇದ್ದೀನಿ ನಾನು ಇದನ್ನು.
ಸೊ ಕಟ್ಟಿದ್ದೆಲ್ಲ ಆದಮೇಲೆ ಎಲೆ ಇಕ್ಕೊಳ್ತಾಯಿದ್ದೀನಿ ಫ್ರೆಂಡ್ಸ್. ಎಲೆ ನನಗೆ ಸಣ್ಣ ಸಣ್ಣದೇ ಸಿಕ್ತು, ದೊಡ್ಡ ದೊಡ್ಡ ಸಿಕ್ಕಿಲ್ಲ. ಅದು ನೀರಿದ್ದಿದ್ದಕ್ಕೆ ಕೆಳಗಡೆ ಹೋಗ್ತಾ ಇದೆ. ಸೊ ಹಾಗೂ ಹಿಂಗೂ ಅಡ್ಜಸ್ಟ್ ಮಾಡಿ ಇಟ್ಕೊಂಡೆ. ಎಲೆ ಕರೆಕ್ಟಾಗೇ ಇದೆ ಫ್ರೆಂಡ್ಸ್. ವೀಡಿಯೋದಲ್ಲಿ ಫೋನ್ ಮೇಲೆ ಇಟ್ಟಿರೋದ್ರಿಂದ ನಿಮಗೆ ಒಂದೆಲೆ ದೊಡ್ಡದು ಒಂದೆಲೆ ಚಿಕ್ಕದು ಈ ಥರ ಕಾಣ್ತಾ ಇದೆ. ಅಲ್ಲಿ ನಾನು ಕುತ್ಕೊಂಡು ನೋಡಬೇಕಾದ್ರೆ ಕರೆಕ್ಟಾಗಿ ಕಾಣಿಸ್ತಿತ್ತು ಎಲೆ ಕೂಡ. ಮತ್ತು ನಿಮಗೆ ಚೊಂಬು ಕೂಡ ಸ್ವಲ್ಪ ರೈಟಿಗೆ ತಿರ್ಗ್ದಂಗೆ ಅನ್ನಿಸ್ತಾ ಇದೆ ಅದಕ್ಕೆ, ಯಾಕಂದರೆ ನಾನು ಲೆಫ್ಟಿಗೆ ಕ್ಯಾಮ್ರಾ ಇಟ್ಟಿದ್ದೆ ಅದಕ್ಕೋಸ್ಕರ. ಆಮೇಲೆ ಮುಖವಾಡಕ್ಕೆ ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದೆ ಅಂದರೆ ನನಗಂತೂ ತುಂಬ ಇಷ್ಟ ಆಯಿತು. ಸೊ 3 ದಿನ ಹಬ್ಬ ಮಾಡೋಣ ಅಂದ್ಕೊಂಡೆ. ಆದರೆ ನಮ್ಮ ಮನೆ ಸ್ವಲ್ಪ ಚಿಕ್ಕದು ಫ್ರೆಂಡ್ಸ್, ಆಗಲೇ ಇಕ್ಕಟ್ಟಾಗಿಬಿಡುತ್ತೆ, ಸಾಕು ಒಂದೇ ದಿನ ಅಂದ್ಕೊಂಡು ತೆಗೆದ್ಬಿಟ್ಟೆ. ಅದಕ್ಕೂ ಅರ್ಶಿನ ಕುಂಕುಮ ಗಂಧ ಎಲ್ಲ ಇಟ್ಕೊಂಡು ಲಿಪ್ಸ್ಟಿಕ್ ಹಾಕಿ ಐಲೈನರ್ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಇನ್ನೂ ಒಂದು ಸ್ವಲ್ಪ ಅದು ಐಟಮ್ಸ್ ಎಲ್ಲ ಉದುರೋಗಿದೆ, ಅಂದರೆ ಕಲ್ಲಿಂದು ಮೂಗ್ನತ್ತು ಇದೆಲ್ಲ ಉದುರೋಗಿದೆ. ಸೊ ನೋಡಬೇಕು, ಟೈಮ್ ಆಗೋಯಿತು ಫ್ರೆಂಡ್ಸ್ ಇದೆಲ್ಲ ಮಾಡೋಷ್ಟರಲ್ಲಿ. ಹಾಗಾಗಿ ನಾನು ಬ್ಲೌಸ್ ಪೀಸ್ ಉಡ್ಸೋದು ತೋರ್ಸೋದಕ್ಕಾಗಲಿಲ್ಲ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಲೇಟ್ ಆಗೋಯಿತು ಅಂತ. ಆಮೇಲೆ ಅಲಂಕಾರ ಮಾಡೋದು ತೋರ್ಸೋದಕ್ಕಾಗಲಿಲ್ಲ. ಆಲ್ಮೋಸ್ಟ್ 3:45 ಹೋಗಿತ್ತು ಫ್ರೆಂಡ್ಸ್. ಇನ್ನು ಅರ್ಧ ಅವರಲ್ಲಿ ನಾನು ರೆಡಿ ಮಾಡ್ಕೋಬೇಕು, 4:30ಗೆಲ್ಲ ಪೂಜೆ ಮಾಡಬೇಕು ಅಂದ್ಬಿಟ್ಟು ಪಟ ಪಟ ಅಂತ ವೀಡಿಯೋ ಆಫ್ ಮಾಡಿಬಿಟ್ಟು ಮಾಡಿದೆ. ಅರ್ಧ ಲೇಟಾಗಿದೆ, ಕ್ಯಾಮ್ರಾ ಸೆಟ್ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಲೇಟ್ ಆಯಿತು ನನಗೆ. ಹಾಗೂ ಹಿಂಗೂ ಎಲ್ಲ ಆದ್ರೂ ಕರೆಕ್ಟಾಗಿ ಒಂದು 4:45 ಪೂಜೆ ಆಗೋಯಿತು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌ. ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ ಶ್ರೀ ಸುಖಿ ಸುಮಂಗಳಾಂಗಿನಿ ಸರ್ವ ಇಷ್ಟ ಸುಪ್ರದಾಯಿನಿ ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ ಶಾರದೆ ಜೊತೆಯ.
ಸೊ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿದ್ಮೇಲೆ ಹಾಗೆ 5 ಗಂಟೆಗೆ ನೈವೇದ್ಯ ಇಟ್ಬೇಡ ಅಂತ ಫಸ್ಟು ಪೊಂಗಲ್ಗೆ ಇಡ್ತಾಯಿದ್ದೀನಿ. ಸೊ ಒಂದು ಕುಕ್ಕರಲ್ಲಿ ಅಕ್ಕಿ ಮತ್ತು ಹೆಸರು ಬೇಳೆ ಹಾಕಿ ಅದಕ್ಕೆ ಒಂದು 4 ಲೋಟ ನೀರು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇಷ್ಟು ಹಾಕಿ ಒಂದು 3 ವಿಸಿಲ್ ಕೂಗಿಸ್ಕೊಳ್ತೀನಿ. ಆಮೇಲೆ ಇನ್ನೊಂದು ಕಡೆ ಬೆಲ್ಲ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಒಂದು ಸ್ವಲ್ಪ ಇದರಲ್ಲಿ ಬೆಲ್ಲ ಹಾಕಿ ನೀರು ಹಾಕಿ ಈ ಥರ ಇಟ್ಕೊಂಡ್ರೆ ಅದರಲ್ಲಿ ಏನಾದರೂ ಕಸ ಕಲ್ಲು ಇದ್ದರೆ ಬಂದುಬಿಡುತ್ತೆ. ಸೊ ಗ್ಯಾಸೆಲ್ಲ ಒರೆಸ್ಕೊಂಡಿದ್ದೆ ಫ್ರೆಂಡ್ಸ್, ಬೆಳಗ್ಗೆನೂ ಒಂದು ಸತಿ ರಾತ್ರಿ ಒರೆಸಿದ್ದೆ, ಅದಾದಮೇಲೆ ಬೆಳಗ್ಗೆನೂ ಒರೆಸಿದ್ದೆ. ಅದು ಪೊಂಗಲ್ಗೆ ಇಟ್ಟಿದ್ನಲ್ಲ, ಅದು ಒಕ್ಕೋಗುತ್ತಲ್ವ ಫ್ರೆಂಡ್ಸ್, ಅದರಿಂದ ಮತ್ತೆ ಗ್ಯಾಸೆಲ್ಲ ಗಲೀಜಾಯಿತು. ಸೊ ಒಟ್ಟಿಗೆ ಅಡುಗೆಲ್ಲ ಮುಗಿಸ್ಕೊಂಡು ಆಮೇಲೆ ಒರೆಸ್ಕೊಳ್ಳೋಣ, ಪದೇ ಪದೇ ಈ ಥರ ಆಗ್ತಾಯಿರುತ್ತೆ ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ಪಾಕನೂ ರೆಡಿ ಆಯಿತು ಫ್ರೆಂಡ್ಸ್. ಇದನ್ನು ಸೋದಿಸ್ಕೋಬೇಕು. ತುಂಬ ಅಂದರೆ ತುಂಬ ಕಲ್ಲಿತ್ತು ಫ್ರೆಂಡ್ಸ್ ಬೆಲ್ಲದಲ್ಲಿ, ಆದರೂ ಸೋದಿಸಿ ಹಾಕ್ಕೊಂಡಿದ್ದೆ ನಾನು. ಎಷ್ಟು ಕಲ್ಲಿತ್ತು ಅಂದರೆ ಸಿಕ್ಕಾಪಟ್ಟೆ ಕಲ್ಲಿತ್ತು. ಇದು ಪಟಾಕಿ ಚಟಿಯಲ್ಲಿ ಕೊಟ್ಟಿದ್ದಿದ್ದು ಬೆಲ್ಲ ಅಷ್ಟೇನು ಚೆನ್ನಾಗಿದ್ದಿಲ್ಲ. ಸೊ ಆಮೇಲೆ ಪಕ್ಕದಲ್ಲೇ.
ಸೊ ಫ್ರೆಂಡ್ಸ್, ವಿಸಿಲ್ ಹಾಕ್ಕೊಂಡಿದ್ದು ಇದು ಕೂಡ ಚೆನ್ನಾಗೇ ನುಣ್ಣಗೆ ಬೆಂದಿತ್ತು, ಉದುರುದ್ರಾಗೇನೂ ಆಗಿರಲಿಲ್ಲ. ಆಮೇಲೆ ಪಾಕ ಹಾಕ್ಕೊಂಡೆ, ಅದು ಹಾಕ್ಕೊಂಡು ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಏಲಕ್ಕಿ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ತುಂಬ ಚೆನ್ನಾಗಿರುತ್ತೆ ಏಲಕ್ಕಿ ಹಾಕ್ಕೊಂಡ್ರೆ. ಯಾವುದೇ ಸ್ವೀಟ್ ಮಾಡಲಿ ಫ್ರೆಂಡ್ಸ್, ಏಲಕ್ಕಿ ಫ್ಲೇವರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಡ್ರೈ ಫ್ರೂಟ್ಸು ಎಲ್ಲ ಪಕ್ಕದಲ್ಲಿ ಹಾಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೆ. ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಹಾಕಿ ಫ್ರೈ ಮಾಡಿಕೊಂಡೆ. ಸೊ ಬಾದಾಮಿ ಇತ್ತು ಫ್ರೆಂಡ್ಸ್, ಆದರೆ ಹಾಕ್ಕೊಂಡಿರಲಿಲ್ಲ. ಅದು ಮನೆ ಯೂಸ್ಗೆ ಮುಂಚೆ ತಂದಿದ್ದು, ಹೊಸ್ದಾಗಿ ತಂದಿರಲಿಲ್ಲ. ಸೊ ಹಾಗಾಗಿ ಬಾದಾಮಿ ಬೇಡ ಅಂದ್ಬಿಟ್ಟು ಬರೀ ದ್ರಾಕ್ಷಿ ಮತ್ತು ಗೋಡಂಬಿ ಇದಿಷ್ಟೇ ಹಾಕ್ಕೊಂಡೆ. ಸೊ ಹಾಕ್ಕೊಂಡು ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳೋದು. ಮತ್ತು ಇದು ಪೊಂಗಲ್ ಮಾಡ್ಬೇಕಾದ್ರೆ ಫ್ರೆಂಡ್ಸ್ ನೀವು ಟ್ರೈ ಮಾಡಿ, ಒಂದೇ ಒಂದು ಸ್ವಲ್ಪ ಲಾಸ್ಟಲ್ಲಿ ಇದರ ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ಪಚ್ಕರ್ಪೂರ ಇರುತ್ತಲ್ಲ, ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಎಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಗೊತ್ತಾ, ಸೇಮ್ ಒಳ್ಳೆ ದೇವಸ್ಥಾನದಲ್ಲಿ ಕೊಡೋ ಹಂಗೆ ಬರುತ್ತೆ. ನಾನು ಈ ಸತಿ ಪಚ್ಕರ್ಪೂರ ಹಾಕಿ ಮಾಡಿದ್ದೆ, ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಸೊ ಸೇಮ್ ದೇವಸ್ಥಾನದಲ್ಲೆಲ್ಲ ಪ್ರಸಾದ ಹೇಗೆ ಕೊಡ್ತಾರೋ ಹಾಗೇ ಇರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ಬಟ್ ನಾನು ಲಾಸ್ಟಲ್ಲಿ ಹಾಕ್ಕೊಂಡೆ, ಅದು ಯಾವಾಗ ಹಾಕಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ಲಾಸ್ಟಲ್ಲಿ ಮಾತ್ರ ಒಂದು ಸ್ವಲ್ಪ ಹಾಕಿ ಒಂದು ಎರಡು ಸತಿ ತಿರುಗಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ಟೆ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಫ್ಲೇವರು, ಆದರೂ ಗಮ್ ಅಂತ ಇರುತ್ತೆ ಸ್ಮೆಲ್ ಕೂಡ. ಆಮೇಲೆ ಪುಳಿಯೋಗರೆ ಮಾಡೋಣ ಅಂತ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಆಮೇಲೆ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಇದಿಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ. ತುಂಬಾ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಪುಳಿಯೋಗರೆ. ಆ ಪುಳಿಯೋಗರೆನೇ ಮೇಯ್ನ್ ಈ ಹಬ್ಬಕ್ಕೆ. ಸೊ ಇದೆಲ್ಲ ಒಂದು ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ಕರಿಬೇವು ಮತ್ತು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಕರಿಬೇವು ಫ್ಲೇವರ್ ಅಂತೂ ಪುಳಿಯೋಗರೆದಲ್ಲಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಜಾಸ್ತಿ ಹಾಕ್ಕೊಬೋದು. ಆದರೆ ನಾನು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ತಿದ್ದೀನಿ, ಯಾಕಂದರೆ ನಮ್ಮ ಮನೆಯವ್ರು ತಿನ್ನೋದಿಲ್ಲ. ಆಮೇಲೆ ಪುಳಿಯೋಗರೆ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟ್ ಬಂದು ಹುಣ್ಸೆಹಣ್ಣು ರಸ ಹಾಕ್ಕೊಂಡು ಆಮೇಲೆ ಪುಳಿಯೋಗರೆ ಪೌಡ್ರ್ ಹಾಕ್ಕೋಬೇಕಿತ್ತು. ನಿದ್ದೆ ಇದ್ದಿದ್ದರಿಂದ ನಾನು ಉಲ್ಟಾ ಮಾಡಿದೆ. ಫಸ್ಟು ಪುಳಿಯೋಗರೆ ಪೌಡರ್ ಹಾಕ್ಕೊಂಡು ಆಮೇಲೆ ಹುಣ್ಸೆಹಣ್ಣು ರಸ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಿಂಗೆ ಮಾಡಿಕೊಂಡ್ರು ಚೆನ್ನಾಗಿದೆ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ಆದರೆ ಪುಳಿಯೋಗರೆದಲ್ಲಿ ಸ್ವಲ್ಪ ಲೈಟಾಗಿ ಬೆಲ್ಲ ಇದ್ದರೆ ಅಂತೂ ತುಂಬ ಚೆನ್ನಾಗಿರುತ್ತೆ ಪುಳಿಯೋಗರೆ ಫ್ಲೇವರು. ಸೊ ಇದು ಇಷ್ಟು ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ತೀನಿ ಅಷ್ಟೇ. ಪುಳಿಯೋಗರೆ ಪೌಡ್ರ್ ಹಾಕ್ಬಿಟ್ಟು ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಬಾರ್ದು ಫ್ರೆಂಡ್ಸ್. ಆಮೇಲೆ ಬೆಲ್ಲ ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಪುಳಿಯೋಗರೆ ರೆಡಿ ಫ್ರೆಂಡ್ಸ್. ತುಂಬಾ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಪುಳಿಯೋಗರೆಗೆ ಯಾವತ್ತೇ ಆದರೂ ಫ್ರೆಂಡ್ಸ್ ಒಂದು ಸ್ವಲ್ಪ ಲೈಟಾಗಿ ಬೆಲ್ಲ ಹಾಕ್ಕೊಂಡ್ರೆ ಸೇಮ್ ದೇವಸ್ಥಾನದಲ್ಲಿ ಹೆಂಗೆ ಕೊಡ್ತಾರೋ ಹಾಗೆ ಇರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ಒಂದು ಸತಿ. ಸೊ ಫ್ರೆಂಡ್ಸ್, ಪುಳಿಯೋಗರೆನೂ ಪೊಂಗಲು ಮಾಡಿದ್ನಲ್ಲ, ಅದೆರಡು ನೈವೇದ್ಯಕ್ಕೆ ಇಟ್ಬಿಟ್ಟು ಸೊ ಮಲ್ಕೊಂಬಿಟ್ಟೆ ಫ್ರೆಂಡ್ಸ್. ನನ್ನ ಕೈಯಲ್ಲಿ ಆಗ್ತಿದ್ದಿಲ್ಲ, ಸಿಕ್ಕಾಪಟ್ಟೆ ಕಾಲೆಲ್ಲ ನೋವ್ತಿತ್ತು. ಸೊ ಆ ಕೆಲಸನೂ ಮಾಡ್ಕೊಂಡು ಬಂದು ಇಲ್ಲೂ ಕೆಲಸ ಮಾಡೋದನ್ನ ಸಿಕ್ಕಾಪಟ್ಟೆ ನೋವ್ತಿತ್ತು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಎದ್ದೆ. ಎದ್ದು ಫಸ್ಟು ನುಗ್ಗೆಕಾಯಿ ಸಾಂಬಾರು ಮಾಡ್ಕೋಣ ಅಂತ ಒಂದು ಕುಕ್ಕರಲ್ಲಿ ತೊಗರಿಬೇಳೆ, ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಕರಿಬೇವು ಇದಿಷ್ಟು ಹಾಕ್ಕೊಳ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸಾಂಬಾರು ಪುಡಿ ಹಾಕ್ಕೊಳ್ತಾಯಿದ್ದೀನಿ ಫ್ರೆಂಡ್ಸ್. ಸಾಂಬಾರು ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಣ್ಣೆ ಒಂದು ಸ್ವಲ್ಪ ಹಾಕಿ ಇದಿಷ್ಟನ್ನು ಬೇಯಿಸ್ಕೊಳ್ಳೋದು ಅಷ್ಟೇ. ಸೊ ತುಂಬ ಚೆನ್ನಾಗಿರುತ್ತೆ.
ಸೊ ಇದನ್ನು ವಿಸಿಲ್ ಇಟ್ಬಿಟ್ಟು ಒಬ್ಬಟ್ಟು ರಸ ಆಲ್ರೆಡಿ ಮಾಡಿಬಿಟ್ಟಿದ್ದೆ ಫ್ರೆಂಡ್ಸ್, ಅದು ಕುದೀತಾ ಇದೆ. ಸೊ ಇನ್ನೊಂದು 5 ನಿಮಿಷ ಒಬ್ಬಟ್ಟು ರಸ ಆಗೋಗುತ್ತೆ. ಆಮೇಲೆ ಸೈಡಲ್ಲಿ ನುಗ್ಗೆಕಾಯಿ ಸಾರಿಗೂ ಇಟ್ಟಿದ್ದೀನಿ. ಒಬ್ಬಟ್ಟಿಗೆ ಬಂದು ಹಸಿಟ್ಟು ಇಸ್ಕಿಕ್ಕಿದ್ದೀನಿ, ಅದನ್ನು ಮಾಡ್ಕೊಳ್ಬೇಕು. ಸೊ ಈಗ ಫೈನಲಾಗಿ ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಮುಗ್ದಿದ್ದಾದಮೇಲೆ ಇನ್ನೇನು ಅಡುಗೆದು ಏನು ಪೆಂಡಿಂಗ್ ಇರಲಿಲ್ಲ. ಸೊ ನಾನು ಅಡುಗೆ ಬಂದು ಇನ್ನು ಕಡಲೆ ಉಸ್ಲಿ ಮತ್ತು ಚಿತ್ರಾನ್ನ ಮತ್ತು ಮೊಸರನ್ನ ಮಾಡಬೇಕು ಅಂದ್ಕೊಂಡೆ, ಆಗಲಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಎದ್ದಿದ್ರೆ ಮಾಡ್ತಾಯಿದ್ನೇನೋ, ಸೊ ಮಲಗಿಬಿಟ್ಟಿದ್ನಲ್ಲ, ಸೊ ಹಾಗಾಗಿ ಆಗಲಿಲ್ಲ. ಮತ್ತು ನಮ್ಮ ಮನೆಯಲ್ಲಿ ಜಾಸ್ತಿ ತಿನ್ನೋದು ಇಲ್ಲ, ಇನ್ನು ಸ್ವಲ್ಪ ಸ್ವಲ್ಪನೇ ಮಾಡಬೇಕು ಯಾಕೆ ಅಂದ್ಕೊಂಡು ಇಷ್ಟೇ ಮಾಡಿಕೊಂಡೆ. ಸೊ ಆಮೇಲೆ ಇಟ್ಕೊಂಡೆಲ್ಲ ಒಂದೆರಡು ದಿನ ತಿನ್ನೋದು ಬೇಡ ಅಂದ್ಕೊಂಡು. ಆಮೇಲೆ ಪಾತ್ರೆಗಳೆಲ್ಲ ಇತ್ತಲ್ಲ ಫ್ರೆಂಡ್ಸ್, ಒಂದು ಸಿಂಕ್ ತುಂಬ ಇತ್ತು. ಸೊ ಪಾತ್ರೆಗಳು ತೊಳೆಯೋಷ್ಟರಲ್ಲೇ ಸಾಕು ಸಾಕಾಗೋಯ್ತು ನನಗೆ. ಸೊ ಫಸ್ಟು ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ನಲ್ಲ, ಅಡುಗೆದೆಲ್ಲ ಮುಗಿಸ್ಕೊಂಡು ಆಮೇಲೆ ಪಾತ್ರೆ ತೊಳೆಯೋಕೆ ಬಂದೆ. ಇಷ್ಟು ದಿನ ಆಗಿದ್ದರೆ ಅಲ್ಲೇ ಮಾಡ್ತಾ ಮಾಡ್ತಾನೆ ಹಾಗೆ ತೊಳ್ಕೊಂಬಿಡ್ತಾಯಿದ್ದೆ. ಸೊ ಫ್ರೆಂಡ್ಸ್, ಪ್ರತಿ ವರ್ಷ ನಾನು ಈ ಹಬ್ಬ ಮಾಡ್ಬೇಕಾದ್ರೆ ನಮ್ಮ ಅಮ್ಮ ಬಂದುಬಿಡ್ತಿದ್ರು ಫ್ರೆಂಡ್ಸ್. ಆಗ ಏನು ಮಾಡ್ತಿದ್ರು ಅಂದರೆ ರಾತ್ರಿಯೆಲ್ಲ ಇಬ್ಬರು ಅಲಂಕಾರ ಎಲ್ಲ ಮುಗಿಸ್ಕೊಳ್ತಿದ್ವಿ. ಬೆಳಗ್ಗೆ ಆಗಿದ ತಕ್ಷಣ ನಮ್ಮ ಅಮ್ಮ ಅಡುಗೆ ನಾಷ್ಟ ಎಲ್ಲ ಅವರೇ ನೋಡ್ಕೊಳ್ಳೋರು, ನಾನು ಮಲ್ಕೊಂಡ್ಬಿಡ್ತಾಯಿದ್ದೆ, ನಾನು ಏನೂ ಮಾಡ್ತಿದ್ದಿಲ್ಲ. ಇದೇ ಪ್ರತಿ ವರ್ಷ ಯಾರು ಸಪೋರ್ಟ್ ಇಲ್ದಿರ ಮಾಡಿದ್ದಲ್ವ, ಸಿಕ್ಕಾಪಟ್ಟೆ ನನಗೆ ಸಾಕಾಗೋಯ್ತು. ಸೊ ನಮ್ಮ ಅಮ್ಮ ಏನಕ್ಕೆ ಬಂದಿಲ್ಲ ಅಂದರೆ ನನ್ನ ತಂಗಿದು ಮದುವೆ ಇದೆ ಫ್ರೆಂಡ್ಸ್. ಸೊ ನಮ್ಮ ಅಮ್ಮ ಅಲ್ಲಿ ಹೋಗ್ತಾ ಇದ್ದಾರೆ. ಸೊ ನಾನು ಹೋಗಬೇಕಿತ್ತು, ಬಟ್ ಇಲ್ಲಿ ಮನೇಲಿ ಹಬ್ಬ ಮಾಡಬೇಕಿತ್ತು, ಮತ್ತು ಅಲ್ಲಿ ಕೆಲಸ ಜಾಸ್ತಿ ದಿನ ಲೀವ್ ಹಾಕೋದಕ್ಕೆ ಆಗೋದಿಲ್ಲ. ನೋಡೋಣ ಏನು ಮಾಡೋದು ಅಂತ. ಆಲ್ರೆಡಿ ಮದುವೆ ಎಲ್ಲ ಸ್ಟಾರ್ಟ್ ಆಗಿದೆ, ಇವತ್ತು ಬಂದು ಬಳೆ ಶಾಸ್ತ್ರ ಇತ್ತು. ಸೊ ಹೋಗಬೇಕಿತ್ತು ನಾನು ಇಲ್ಲಿದ್ದೀನಿ ಅಷ್ಟೇ, ಬಟ್ ನನ್ನ ಮನಸ್ಸೆಲ್ಲ ಅಲ್ಲೇ ಇದೆ. ಸೊ ನೋಡೋಣ ಫ್ರೆಂಡ್ಸ್ ಏನಾಗುತ್ತೋ. ಬಟ್ ನಮ್ಮ ಆಂಟಿ ಅಂತೂ ತುಂಬ ಕರೆದಿದ್ರು ನನ್ನ, ಬಾ ಬಾ ಅಂತ. ನೋಡಬೇಕು ಯಾವಾಗ ಟೈಮ್ ಆಗುತ್ತೋ ಏನು ಕತೆನೋ ಗೊತ್ತಿಲ್ಲ. ನಮ್ಮ ಮನೆಯವರು ಹೋಗು ಅಂತ ಇದ್ದಾರೆ, ಬಟ್ ಆಫೀಸ್ ಲೀವ್ ಕೊಡೋಲ್ಲ ಫ್ರೆಂಡ್ಸ್. ಜಾಸ್ತಿ ದಿನ ಲೀವ್ ಹಾಕಿದ್ರೆ ಕೆಲಸನ ತೆಗೆದ್ಬಿಡ್ತಾರೆ ಅಂತ ಅದೊಂದು ಸ್ವಲ್ಪ ಭಯ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಫೈನಲಿ ಪಾತ್ರೆಗಳೆಲ್ಲ ತೊಳೆದಿದ್ದಾಯಿತು ಫ್ರೆಂಡ್ಸ್. ಹಂಗೋ ಹಿಂಗೋ ಮಾಡಿ ಒಂದು ಸಿಂಕ್ ಪಾತ್ರೆ ತೊಳೆದ್ಬಿಟ್ಟೆ. ನಾನು ಈ ಥರ ಏನಾದರೂ ಕೆಲಸ ಮಾಡಬೇಕಾದ್ರೆ ಟಿವಿಯಲ್ಲಿ ಸಾಂಗ್ಸ್ ಹಾಕ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಉದಯ ಮ್ಯೂಸಿಕ್ ಹಾಕ್ಬಿಟ್ಟು, ಇಲ್ಲ ಯಾವ್ದಾದ್ರು ಮೊಬೈಲ್ ಕನೆಕ್ಟ್ ಮಾಡಿಬಿಟ್ಟು ದೇವ್ರ ಸಾಂಗ್ ಯಾವುದಾದ್ರು ಹಾಕ್ಬಿಟ್ರೆ ಆರಾಮಾಗಿ ಬೇಗ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಸೊ ಈಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಹಾಗೆ ಸಿಂಕ್ ಹತ್ರನೂ ಗೋಡೆ ಎಲ್ಲ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಅದು ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಫೈನಲಿ ಅಡುಗೆ ಕೆಲಸನೂ ಮುಗೀತು, ಕಿಚನ್ನು ನೀಟಾಯಿತು. ಸೊ ಇನ್ನೇನಿದ್ರು ಹೋಗಿ ರೆಡಿಯಾಗಿ ಆಮೇಲೆ ಸಂಜೆ ಪೂಜೆಗೆ ನೋಡ್ಕೊಳ್ಳೋದು ಫ್ರೆಂಡ್ಸ್. ಆಮೇಲೆ ನನ್ನ ಹಸ್ಬೆಂಡ್ ಫ್ರೆಂಡು ಇಷ್ಟೊಂದು ಬಟರ್ ಫ್ರೂಟ್ ತಂದು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದನ್ನು ಆವಕೋಡ ಅಂತಲೂ ಕರೀತಾರೆ, ಬಟರ್ ಫ್ರೂಟ್ ಅಂತಲೂ ಕರೀತಾರೆ. ಸೊ ಇದು 8 kg ಇದೆ ಫ್ರೆಂಡ್ಸ್. 8 kg ಏನು ಮಾಡೋದು ಗೊತ್ತಾಗ್ತಾಯಿಲ್ಲ, ಬಟ್ ಇದು ತುಂಬ ಒಳ್ಳೆಯದು ಕೂಡ, ತುಂಬ ಒಳ್ಳೆಯದಿದು. ಸೊ ನೋಡೋಣ ಫ್ರೆಂಡ್ಸ್, ಹಣ್ಣಾದ್ಮೇಲೆ ತಿನ್ನೋಕ್ಕಾಗುತ್ತೆ, ಕಾಯಾದ್ಮೇಲೆ ಏನೂ ಅಷ್ಟು ಚೆನ್ನಾಗಿರಲ್ಲ. ಇಟ್ಟು ಹಣ್ಣಾದ್ಮೇಲೆ ಜ್ಯೂಸ್ ಗೀಸ್ ಏನಾದರೂ ಮಾಡ್ತೀನಿ.
ಫ್ರೆಂಡ್ಸ್ ಫೈನಲಿ ಈಗ ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಅಡುಗೆ ಮಾಡಿದ್ದು ಮತ್ತು ಪಾತ್ರೆಗಳೆಲ್ಲ ತೊಳೆದಿಟ್ಟು ಮನೆಯೆಲ್ಲ ಕ್ಲೀನ್ ನಿಜವಾಗ್ಲೂ ಆಯಿತು. ಸೊ ಈಗ ಟೈಮ್ ಬಂದು 4:30 ಆಗಿದೆ. ಸೊ ಲಕ್ಷ್ಮಿ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ ಮುಖದಲ್ಲಿ ಕಳೆ ಅಂತೂ ತುಂಬ ಚೆನ್ನಾಗಿದೆ. ನಾನು ಒಬ್ಬಳೇ ಇದೇ ಫಸ್ಟ್ ಟೈಮ್ ಮಾಡಿರೋದು. ಸೊ ನನ್ನ ಮದುವೆಯಾಗಿ ಸ್ಟಾರ್ಟಿಂಗ್ 3 ವರ್ಷ ನಮ್ಮ ಅಮ್ಮ ನನ್ನ ಜೊತೆ ಇದ್ದರು. ಸೊ ಹೆಲ್ಪ್ ಮಾಡೋದಕ್ಕೆ. ಈ ಸತಿ ನಮ್ಮ ಅಮ್ಮ ಇರಲಿಲ್ಲ, ಒಬ್ಬಳೇ ಮಾಡಿದ್ದು. ಸೊ ತುಂಬ ಚೆನ್ನಾಗಿ ಬಂದಿದೆ. ನಾನು ಇಷ್ಟು ಮಾಡೋದಿಲ್ಲ, ತುಂಬಾ ತುಂಬ ಸಿಂಪಲ್ಲಾಗಿರುತ್ತೆ ಅಂತ ಅಂದ್ಕೊಂಡೆ, ಬಟ್ ತುಂಬ ಗ್ರ್ಯಾಂಡಾಗಿ ಆಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಫ್ರೆಂಡ್ಸ್. ಈಗ ಟೈಮ್ ಬಂದು 4:30 ಆಗಿರೋದ್ರಿಂದ ಒಂದು 5:45 6 ಗಂಟೆ ಹಂಗೆ ಪೂಜೆ ಮಾಡ್ಕೊಳ್ತೀನಿ. ಸೊ ಅಷ್ಟರಲ್ಲಿ ಬನ್ನಿ ರೆಡಿ ಆಗಬೇಡ. ನೋಡಿ ಹೆಂಗಿದ್ದೀನಿ, ಬೆಳಗ್ಗೆಯಿಂದ ಹಿಂಗೆ ಇದ್ದೀನಿ, ಕೆಲಸಗಳು ಮಾಡ್ಕೊಂಡು ಅದು ಇದು ಮಾಡ್ಕೊಂಡು. ನಿದ್ದೆ ಇಲ್ವಲ್ಲ ಫ್ರೆಂಡ್ಸ್, ನೆನ್ನೆ ಕೆಲ್ಸಕ್ಕೆ ಹೋಗಿ ಬಂದು ಈ ಕೆಲಸ ಕಂಟಿನ್ಯೂ ಮಾಡಿದೆ. ಸೊ ನಿದ್ದೆನೇ ಮಾಡಿಲ್ಲ ರಾತ್ರಿ ಎಲ್ಲ. ಬೆಳಗ್ಗೆ 4:45ಗೆಲ್ಲ ಪೂಜೆ ಆಗೋಯ್ತು ಫ್ರೆಂಡ್ಸ್. ನನಗಂತೂ ತುಂಬಾ ತುಂಬ ಖುಷಿ ಆಯಿತು. ಸೊ ಆ ಟೈಮಲ್ಲೇ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್ ನಾನು. ಬ್ರಾಹ್ಮಣ ಮುಹೂರ್ತ ಏನೋ ಬರುತ್ತೆ, ಸೊ ಆ ಟೈಮಲ್ಲೇ ಮಾಡಬೇಕು ಅಂದ್ಕೊಂಡಿದ್ದೆ. ಫೈನಲಿ ಆಗಿತ್ತು ಎಲ್ಲ, ರಾತ್ರಿನೇ ಎಲ್ಲ ಮಾಡ್ಕೊಂಡು ಬಿಟ್ಟಿದ್ದೆ ಫ್ರೆಂಡ್ಸ್. ಸೊ ಬನ್ನಿ ಲಕ್ಷ್ಮಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಮುಖದಲ್ಲಿ ಕಳೆ ಇದೆ ಅಂದರೆ ನನಗಂತೂ ತುಂಬ ಇಷ್ಟ ಆಯಿತು. ಒಳ್ಳೆ ದೇವಿ ನಗ್ತಾ ಇರೋ ಥರ ಇದೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಫ್ರೆಂಡ್ಸ್. ನಾನು ನಿಜವಾಗ್ಲೂ ಇಷ್ಟು ಗ್ರ್ಯಾಂಡಾಗಿ ಆಗುತ್ತೆ, ಇಷ್ಟು ಗ್ರ್ಯಾಂಡಾಗಿ ಮಾಡ್ತೀನಿ ಅಂತ ಸೀರಿಯಸ್ಸಾಗಿ ಅಂದ್ಕೊಂಡಿರೋದಿಲ್ಲ. ಸೊ ಅಂತೂ ಇಂತೂ ಎಲ್ಲ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇನ್ನೂ ಏನು ಪೆಂಡಿಂಗ್ ಬಿಟ್ಟಿದ್ದೀನೋ ಗೊತ್ತಿಲ್ಲ. ಏನಕ್ಕೆ ಇದನ್ನೇ ಆರತಿ ತೆಗೆಯೋದು, ಅದು ನೀರು ಒಂದು ಮಾಡ್ಕೊಳ್ಬೇಕು ಫ್ರೆಂಡ್ಸ್, ಅದೊಂದು ಪೆಂಡಿಂಗ್ ಇದೆ. ಸೊ ಏನೆಲ್ಲ ಮಾಡ್ಕೊಳ್ತೀನಿ. ಸೊ ಅಡುಗೆಗೆ ಫ್ರೆಂಡ್ಸ್, ಅಡುಗೆಗೆ ಇಲ್ಲಿ ಬಂದು ಪೊಂಗಲ್ಲು, ಪುಳಿಯೋಗರೆ, ಒಬ್ಬಟ್ಟು ಮತ್ತು ನುಗ್ಗೆಕಾಯಿ ಸಾರು, ಒಬ್ಬಟ್ಟು ರಸ ಇಷ್ಟು ಮಾಡಿದ್ದೀನಿ. ನಾನು ಇನ್ನೂ ಕಡಲೆ ಉಸ್ಲಿ ಚಿತ್ರಾನ್ನ ಎಲ್ಲ ಮಾಡಬೇಕು ಅಂದ್ಕೊಂಡೆ ಫ್ರೆಂಡ್ಸ್, ಆದರೆ ಟೈಮ್ ಆಗಲಿಲ್ಲ. ಸೊ ಇಷ್ಟೇ ಆಯಿತು. ಸೊ ಫ್ರೆಂಡ್ಸ್ ಇಲ್ಲಿ ಮಡ್ಲಕ್ಕಿ ಎಲ್ಲ ತುಂಬಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ 3 ದಿನ ಇಡೋಣ ಅಂದ್ಕೊಳ್ತಾ ಇದ್ದೀನಿ. ಸೊ ನೋಡಬೇಕು ಏನಾಗುತ್ತೆ ಅಂತ. ಇದು ಬಾಳೆ ಎಲೆ ಇಲ್ಲಿ ಇಟ್ಟಿರೋದಕ್ಕೆ ಫ್ರೆಂಡ್ಸ್ ದೀಪ ಇದಾಗಿ ದೀಪ ಎಲ್ಲ ಕಪ್ಪಗಾಗೋಗಿದೆ. ಆದರೆ ಅದನ್ನು ಟಿಶ್ಯೂಲ್ಲಿ ಒರೆಸ್ಬಿಡ್ತೀನಿ ಫ್ರೆಂಡ್ಸ್, ಹೋಗೋಂಗಿದೆ ಅದು. ಸೊ ಟಿಶ್ಯೂಲ್ಲಿ ಒರೆಸ್ಬಿಡ್ತೀನಿ. ಬಾಳೆಕಂದು ತುಂಬ ದೊಡ್ಡ ದೊಡ್ಡದಾಗೋಯ್ತು ಫ್ರೆಂಡ್ಸ್, ಅದೇ ಜಾಸ್ತಿ ಆಗೋಗಿದೆ. ಸೊ ನೋಡಬೇಕು ಏನು ಮಾಡೋದಂತ. ಚಿಕ್ಕ ಚಿಕ್ಕದು ಸಿಕ್ಕಲಿಲ್ಲ ಫ್ರೆಂಡ್ಸ್, ತುಂಬ ಹುಡುಕ್ತೆ. ನೋಡಿ ಫ್ರೆಂಡ್ಸ್ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ. ಸೊ ಅದು ಬಂದು ಪ್ಲಾಸ್ಟಿಕ್ ಹೂವು ಫ್ರೆಂಡ್ಸ್, ನಾನು ಹೇಳ್ದಂಗೆ ಅಲ್ಲಿ ತೊಗೊಂಡಲ್ಲ ನೀನು ಆಫೀಸ್ ಹತ್ರ. ತುಂಬಾ ತುಂಬ ಚೆನ್ನಾಗಿದೆ. ಈ ಸತಿ ನಾನು ಸ್ಯಾರಿ ಉಡ್ಸಿಲ್ಲ ಫ್ರೆಂಡ್ಸ್, ಬ್ಲೌಸ್ ಪೀಸಲ್ಲಿ ಇದು ಮಾಡಿರೋದು. ಸೊ ತುಂಬಾ ತುಂಬ ಚೆನ್ನಾಗಿದೆ. ಇದು ಮಾಡೋಷ್ಟರಲ್ಲೇ ಟೈಮ್ ತುಂಬ ಲೇಟ್ ಆಯಿತು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟೈಮು ಸ್ಯಾರಿ ಉಡ್ಸೋಂಗಾಗಲಿ ಅಂತ ಕೇಳ್ಕೊಳ್ತೀನಿ. ಸೊ ಲಕ್ಷ್ಮಿನ ನಿಲ್ಲಿಸ್ದಂಗೆ ಅಂದರೆ ನಿಲ್ಲಿಸ್ಬಾರ್ದು ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಪ್ರತಿ ವರ್ಷವೂ ಇಷ್ಟೇ ಹೈಟಲ್ಲೇ ಇಡೋದು, ಇನ್ನು ಸ್ವಲ್ಪ ಮೇಲೆ ಇಡ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಜಾಸ್ತಿ ಹೈಟಲ್ಲಿ ಇಡೋಕ್ಕೆ ಹೋಗಲ್ಲ, ಯಾಕಂದರೆ ಲಕ್ಷ್ಮಿನ ಯಾವತ್ತೇ ಇದ್ರೂ ಕುಳಿಸ್ದಂಗೆ ಇರಬೇಕಂತೆ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್. ಫ್ರೂಟ್ಸ್ ಎಲ್ಲ ಇದೆ ಫ್ರೆಂಡ್ಸ್. ಹೂವು ಎಲ್ಲ ಇನ್ನೂ ಫ್ರೆಶ್ ಆಗೇ ಇದೆ. ಇನ್ನೂ ಹೂವು ಹಾಕಬೇಕು ಫ್ರೆಂಡ್ಸ್, ಆದರೆ ಕಟ್ಟೋ ಅಷ್ಟು ಟೈಮ್ ಇರಲಿಲ್ಲ ನೆನ್ನೆ ನನಗೆ. ಸಿಂಪಲಾಗಿ ಹಾಕ್ಕೊಂಡು ಇದು ಮಾಡ್ಕೋಣ ಅಂತಿದ್ದೆ. ಈಗ ಎಲ್ಲ ರೆಡಿ ಆದಮೇಲೆ ಟೈಮ್ ಇದ್ದರೆ ಇನ್ನು ಸ್ವಲ್ಪ ಹೂವು ಕುಣಿಸ್ಕೊಂಡು ಹಾಕ್ಕೊಳ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಗ್ತಾ ಇರೋ ಥರ ಇದೆ ಅಲ್ವಾ ಫ್ರೆಂಡ್ಸ್? ನನಗಂತೂ ತುಂಬ ಖುಷಿ ಆಯಿತು. ಎಷ್ಟು ನೋಡಿದ್ರೂ ಸಮಾಧಾನ ಆಗ್ತಾಯಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಮನೆ ಲಕ್ಷ್ಮಿ. ನನ್ನ ತಾಯಿಗೆ ನಂದೇ ದೃಷ್ಟಿ. ಫ್ರೆಂಡ್ಸ್, ಈಗ ನಾನು ರೆಡಿ ಆಗಿದ್ದೀನಿ. ಈಗ ಟೈಮ್ ಬಂದು 5:15 ಆಗಿದೆ. ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಲಕ್ಷ್ಮೀ ದೇವಿಗೆ ದೀಪ ಅಂಟಿಸ್ಕೊಂಡ್ರೆ ಆಯಿತು. ಸೊ ಬನ್ನಿ, ಈಗ ಪೂಜೆ ಮುಗಿಸ್ಕೊಳ್ಳೋಣ ಫಸ್ಟು. ಈಗ ಯಾರನ್ನೂ ಜಾಸ್ತಿ
ಇಲ್ಲಿ ತಾಂಬೂಲಕ್ಕೆ ಒಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಆಮೇಲೆ ಎಲೆ, ಅಡಿಕೆ, ಹೂವು, ಬಾಳೆಹಣ್ಣು, ಅದ್ರ ಜೊತೆ ಯಾವ್ದಾದ್ರು ಹಣ್ಣು ಕೊಡ್ಬೋದು. ಆಮೇಲೆ ಬಳೆ ತೊಗೊಂಡಿದ್ದೀನಿ. ದಕ್ಷಿಣೆಗೆ ಕಾಸು ಇಡಲೇಬೇಕು ಫ್ರೆಂಡ್ಸ್. ಯಾರಿಗಾದ್ರೂ ನಾವು ತಾಂಬೂಲ ಕೊಡ್ತಿದ್ದೀವಿ ಅಂತಂದರೆ ಅದಕ್ಕೆ ದಕ್ಷಿಣೆ ಇಡಲೇಬೇಕಂತೆ. ಅಟ್ಲೀಸ್ಟ್ 1 ರೂಪಾಯಿ ಆಗಲಿ, ಇಲ್ಲ 11 ರೂಪಾಯಿ, 21 ರೂಪಾಯಿ ಎಷ್ಟಾಗುತ್ತೋ ಅಷ್ಟು ಇಟ್ಟು ಕೊಟ್ಟರೆ ಒಳ್ಳೇದಂತೆ ಫ್ರೆಂಡ್ಸ್. ಇದು ನನ್ನ ಫ್ರೆಂಡ್ ಒಬ್ಬರು ಪೂಜಾರಿ ಇದ್ದಾರೆ, ಅವ್ರು ಹೇಳ್ಕೊಟ್ಟಿದ್ದು.
ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣಮಂಡಿತ ಮೋಕ್ಷಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ. ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ ಶ್ರೀ ಸುಖಿ ಸುಮಂಗಳಾಂಗಿನಿ ಸರ್ವ ಇಷ್ಟ ಸುಪ್ರದಾಯಿನಿ ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ ಶಾರದೆ ಜೊತೆಯಲ್ಲಿ ಹಾಡಿನಲಿಯಮ್ಮ ಲಕ್ಷ್ಮೀ ಮಹಾಲಕ್ಷ್ಮೀ. ಆ.
ಸಂಜೆ ನಮ್ಮ ಮನೆಯವ್ರು ಏನಾದರೂ ಸ್ನ್ಯಾಕ್ಸ್ ಬೇಕು ಅಂದರು ಫ್ರೆಂಡ್ಸ್, ಅದಕ್ಕೆ ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೀನಿ ಅದು ಸಂಜೆ. ಸೊ ಇದಕ್ಕೆ ಈರುಳ್ಳಿ ಹಾಕಿದ್ದೀನಿ ಫ್ರೆಂಡ್ಸ್, ಇಲ್ಲಾಂದರೆ ದೇವ್ರ ಹತ್ರ ಇಡ್ತಾ ಇದ್ದೆ. ಸೊ ಈರುಳ್ಳಿ ಹಾಕಿರೋದು ಇಡಬಾರ್ದು ದೇವ್ರಿಗೆ.
ಸೊ ಈಗ 8 ಗಂಟೆ ಆಗಿದೆ ಫ್ರೆಂಡ್ಸ್. ಈಗಲೇ ಆರತಿ ಮಾಡಿ ನಾನು ಕದಲ್ಸ್ಬಿಡ್ತೀನಿ. ಸೊ ಇನ್ನೊಂದು ಅರ್ಧ ಅವರ್ ಬಿಡ್ತೀನಿ ಫ್ರೆಂಡ್ಸ್. ದೀಪ ಇನ್ನೂ ಉರಿತಾ ಇದೆ. ಇನ್ನೊಂದು ಅರ್ಧ ಅವರ್ ಬಿಟ್ಟು ಆಮೇಲೆ ಆರತಿ ಮಾಡಿಬಿಟ್ಟು ಕದಲ್ಸ್ಬಿಡ್ತೀನಿ. ಸೊ ಆಮೇಲೆ ನಾಳೆ ಬೆಳಗ್ಗೆ ಎಲ್ಲ ಎತ್ತಿಟ್ಕೊಳ್ತೀನಿ ಫ್ರೆಂಡ್ಸ್. ಈ ಥರ ಮಾಡ್ತೀನಿ, ಇವತ್ತೇ ಎಲ್ಲ ತೆಗಿಯೋದಕ್ಕೆ ಹೋಗೋದಿಲ್ಲ. ಸೊ ಫ್ರೆಂಡ್ಸ್ ಬನ್ನಿ, ಈಗ ಹೋಗಿ ಮುಂದಿನ ಕೆಲಸ ನೋಡೋಣ. ಮನೆ ಎಲ್ಲ ಕ್ಲೀನಾಗಿದೆ ಫ್ರೆಂಡ್ಸ್. ಮಾಡ್ತಾ ಮಾಡ್ತಾನೆ ಪಾತ್ರೆಗಳು ತೊಳೆದ್ಬಿಟ್ಟು ನಾನು ನೋಡಿದ್ರಲ್ಲ. ಸೊ ಎಲ್ಲ ಕ್ಲೀನಾಗಿದೆ. ಒಂದು ಸ್ವಲ್ಪ ಈಗ ರೆಸ್ಟ್ ಮಾಡೋಣ. ರೆಸ್ಟ್ ಮಾಡಿ ಆಮೇಲೆ ಅದನ್ನು ಕದಲ್ಸ್ಬಿಟ್ಟು ಆಮೇಲೆ ಊಟ ಮಾಡ್ಕೊಳ್ಳೋಣ ಫ್ರೆಂಡ್ಸ್.
कात्यायनी महामाये खड्गबाणधनुर्धरे खड्गधारिणि चण्डि श्री दुर्गा देवी नमोऽस्तु ते कात्यायनी। वसु कात्यायनी महामाये खड्गबाणधनुर्धरे खड्गधारिणि चण्डि श्री दुर्गा देवी नमोऽस्तु ते कात्यायनी।
ಫ್ರೆಂಡ್ಸ್, ನೋಡಿದ್ರಲ್ಲ, ನಮ್ಮನೆ ಹಬ್ಬ ಅಂದ್ಕೊಂಡಿದ್ದಕ್ಕಿಂತ ಒಂದು ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿದ್ವಿ. ಸ್ಯಾರಿ ಒಂದು ತಂದಿಲ್ಲ ಅನ್ನೋದು ಬಿಟ್ಟರೆ ಗ್ರ್ಯಾಂಡಾಗೆ ಹಬ್ಬ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ಸೊ ಆಫೀಸ್ ಹೋಗಿಲ್ಲ ಫ್ರೆಂಡ್ಸ್ ಇವತ್ತು, ಇದೆ ಅಂತ ಅಂದಿದ್ರು. ಸೊ ಆದರೂ ನಾನು ಹೋಗಲಿಲ್ಲ, ಲೀವ್ ಹಾಕ್ಕೊಂಡಿದ್ದೀನಿ, ಪರ್ಸ್ನಲ್ ಲೀವು. ಸೊ ಏನಾಗುತ್ತೋ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಈಗ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಟೈಮಿಂದ 10:30 ಆಗಿದೆ. ಸೊ ಬನ್ನಿ, ಈಗ ರೆಸ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರು ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.